ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ಸಮಸ್ತ ENEWS ಟಿವಿಯ ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಶಬ್ರಿನ್ ತಾಜ್. ಮೊದಲಿಗೆ ಹೆಡ್ಲೈನ್ಸ್. ದೇಶದ ಗಮನ ಸೆಳೆದಿರುವ ಈಶಾ ಅಂಗಳದಲ್ಲಿ ಬೃಹದಾಕಾರದ ಯೋಗ ಶಾಲೆ, ನಿತ್ಯ ಯೋಗ ಆಧ್ಯಾತ್ಮಿಕ ಕಾರ್ಯಕ್ರಮಗಳಿಗೆ ಮುಂದಿನ ವರ್ಷದಿಂದ ಚಾಲನೆ. ಸದ್ಗುರು ಶ್ರೀ ಜಗ್ಗಿ ವಾಸುದೇವ್. ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತ ಶಿವಗಂಗೆಯ ಬೆಟ್ಟದ ತುದಿಯಲ್ಲಿ ತೀರ್ಥೋದ್ಭವ, ಉದ್ಭವ ಜಲದಿಂದ ಸ್ವಾಮಿಗೆ ಅಭಿಷೇಕ, ಕಲ್ಯಾಣೋತ್ಸವ. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಪ್ರಯುಕ್ತ ಕೋಲಾರದಲ್ಲಿ ಶ್ರೀರಾಮನ ನಲವತ್ತು ಅಡಿಗಳ ಬೃಹತ್ ಕಟೌಟ್ ನಿರ್ಮಾಣ. ಜನವರಿ ಇಪ್ಪತ್ತೆರಡರವರೆಗೂ ನಡೆಯಲಿರುವ ವಿಶೇಷ ಕಾರ್ಯಕ್ರಮಗಳು. ವಾರ್ತೆಗಳ ವಿವರ. Chikkaballapur ಹೊರವಲಯದಲ್ಲಿ ತಲೆ ಎತ್ತಿರುವ ಈಶಾ ಫೌಂಡೇಶನ್ ಆದಿಯೋಗಿ ಅಂಗಳದಲ್ಲಿ ಎರಡನೇ ಸಂಕ್ರಾಂತಿ ಆಚರಣೆ ನಡೆಯಿತು. ಎರಡನೇ ವರ್ಷದಲ್ಲಿ ಬೃಹದಾಕಾರದ ನಂದಿ ಮತ್ತು ತ್ರಿಶೂಲ ನಿರ್ಮಾಣಕ್ಕೆ ಸಿದ್ಧತೆ ನಡೆದಿದೆ. ಆಧ್ಯಾತ್ಮ ಮತ್ತು ಯೋಗ ಶಾಲೆ ನಡೆಸುವುದು, ಜನರನ್ನ ಸದ್ಗತಿಯತ್ತ ಮುನ್ನಡೆಸುವುದು ನಮ್ಮ ಉದ್ದೇಶ. ಸಾಂಸ್ಕೃತಿಕ ವೇದಿಕೆಯನ್ನ ಕಟ್ಟಿ ಬೆಳೆಸುವುದೇ ನಮ್ಮ ಗುರಿ ಎಂದು ಮಾಧ್ಯಮಗಳ ಜೊತೆ ಸಂವಾದ ಮಾಡಿದ ಸದ್ಗುರು ಜಗ್ಗಿ ವಾಸುದೇವ್ ತಿಳಿಸಿದರು. ಸಂಕ್ರಾಂತಿ ಬಂತೆಂದ್ರೆ ಇನ್ನು ಮುಂದೆ ಈಶಾ ಎಲ್ಲರಿಗೂ ನೆನಪಾಗುತ್ತದೆ. ಅಷ್ಟರ ಮಟ್ಟಿಗೆ ಈಶಾ ಆದಿಯೋಗಿ ಅಂಗಳ ಸಿದ್ಧತೆಗೊಂಡಿದೆ. ಇನ್ನು ಕಾಮಗಾರಿಗಳು ನಡೆಯುತ್ತಲೇ ಇವೆ. ಎಲ್ಲ ಮುಗಿದ ಮೇಲೆ ಒಂದು ವಾರ ಸಂಕ್ರಾಂತಿ ಜಾತ್ರೆ ನಡೆಯಲಿದೆ. ವರ್ಷದ ಪ್ರತಿದಿನವೂ ಯೋಗ ಮತ್ತು ಆಧ್ಯಾತ್ಮ ಪಾಠಶಾಲೆಗಳು ನಡೆಸುವುದು ಈಶಾ ಫೌಂಡೇಶನ್ ಉದ್ದೇಶವಾಗಿದ್ದು, ಎರಡನೇ ವರ್ಷದ ಸಂಕ್ರಾಂತಿ ವೇಳೆ ಸಾವಿರಾರು ಜನ ಸಂಜೆ ಆದಿಯೋಗಿ ದಿವ್ಯ ದರ್ಶನ ನೋಡಲು ಜಮಾಯಿಸಿದರು. ಈ ನಡುವೆ ಮಾಧ್ಯಮಗಳೊಂದಿಗೆ ಸಂವಾದ ನಡೆಸಿದ ಸದ್ಗುರು ಜಗ್ಗಿ ವಾಸುದೇವ, ಮನುಷ್ಯನಿಗೆ ತೃಪ್ತಿ ಅನ್ನೋದು ಇಲ್ಲ. ತೃಪ್ತಿ ಸಿಗಬೇಕಾದ್ರೆ ಅವನು ಮೊದಲು ಆತ್ಮಶುದ್ಧಿ ಮಾಡಿಕೊಳ್ಳಬೇಕಷ್ಟೆ. ಅಯೋಧ್ಯ ರಾಮಲಲ್ಲಾ ಪ್ರತಿಷ್ಠಾಪನೆಗೆ ನನಗೂ ಆಹ್ವಾನ ಇದೆ. ಆದರೆ ಆವತ್ತು ನಾನು ಇಂಡಿಯಾದಲ್ಲಿ ಇರೋದಿಲ್ಲ. ಮೂರು ತಿಂಗಳ ಮೊದಲೇ ಆಸ್ಟ್ರೇಲಿಯಾ ಕಾರ್ಯಕ್ರಮ ನಿಗದಿಯಾಗಿದೆ. ಅಲ್ಲಿ ನನಗಾಗಿ ಹನ್ನೆರಡು ಸಾವಿರ ಜನ ಕಾಯುತ್ತಿದ್ದಾರೆ ಎಂದರು.
ಯಾಕಂದರೆ ಇದು ನಮ್ಮ ಪ್ರೋಗ್ರಾಮ್ ಎಲ್ಲಾನೇ ಎಂಟು ಎಂಟು ತಿಂಗಳು ಹತ್ತು ತಿಂಗಳು ಮುಂಚೆನೇ ಫಿಕ್ಸ್ ಆಗ್ಬಿಟ್ಟಿರುತ್ತೆ. ಆಸ್ಟ್ರೇಲಿಯಾದಲ್ಲಿ ಸಿಡ್ನಿಯಲ್ಲಿ ಒಂದು ಪ್ರೋಗ್ರಾಮ್ ಇದೆ ಅದೇ ದಿವಸ ನಮಗೆ. ಇದು ಇವರು ಡೇಟಿಗೆ ಎರಡು ತಿಂಗಳಲ್ಲಿ ಅನೌನ್ಸ್ ಮಾಡಿದ್ರು, ಅದ್ರೊಳಗೆ ನಮ್ಮ ಹಾಲೆಲ್ಲ ಫಿಕ್ಸ್ ಆಗ್ಬಿಡುತ್ತೆ. ಯಾಕಂದರೆ ನಮಗೆ ಒಂದು ದೊಡ್ಡ ಹಾಲ್ ಬೇಕು ಅಂದರೆ ಯುರೋಪ್, ಅಮೇರಿಕಾ ಎಲ್ಲೇ ಇದ್ರೂ ಎಂಟು ತಿಂಗಳು ಹತ್ತು ತಿಂಗಳು ಮುಂಚೆ ಬುಕ್ ಮಾಡಲಿಲ್ಲ ಅಂದರೆ ಆಗಲ್ಲ. ಎನ್ರೋಲ್ಮೆಂಟ್ ಆಗ್ಬಿಟ್ಟಿದೆ, ಎಲ್ಲ ಆಗ್ಬಿಟ್ಟಿದೆ. ಹನ್ನೆರಡು ಸಾವಿರ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದು ಕ್ಯಾನ್ಸಲ್ ಮಾಡ್ಲಿಕ್ಕೆ ಆಗಲ್ಲ.
ಇನ್ನು ಈಶಾ ಸಂಸ್ಥೆ ಕರೆ ಕೊಟ್ಟ ಗಿಡ ನೆಡಿ ಪರಿಸರ ಉಳಿಸಿ ಯೋಜನೆಯಲ್ಲಿ ಸರಿಸುಮಾರು ಒಂಬತ್ತು ಕೋಟಿ ಐವತ್ತು ಲಕ್ಷ ಗಿಡ ನೆಡಲಾಗಿದೆ. ಅದರ ಬೆಳವಣಿಗೆಯನ್ನ ಇಸ್ರೋ ಸ್ಯಾಟಲೈಟ್ ಮೂಲಕ ಅದರ ಬೆಳವಣಿಗೆ ವೀಕ್ಷಿಸುತ್ತಿದ್ದಾರೆ. ಆ ಎಲ್ಲಾ ಲಾಭ ರೈತ ಬಾಂಧವರಿಗೆ ಸಿಗಲಿದೆ. ಬಿದ್ದು ಸಮುದ್ರ ಸೇರುವ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಭೂಮಿಗೆ ಬರುತ್ತೆ ಎಂದರು. ಕಾವೇರಿ ನೀರು ಉಳಿಸಿ ಆಂದೋಲನ ಪ್ರಶ್ನೆಗೆ ಉತ್ತರಿಸಿ, ನದಿ ನೀರೇ ಎಲ್ಲಾ ಕಡೆ ಹರಿಯಬೇಕೆಂದ್ರೆ ಹೇಗೆ? ಆ ನದಿಗೆ ನೀರು ಉಳಿಸಬೇಕು ಅಂದ್ರೆ ಬರುಡಾದ ಭೂಮಿಯನ್ನ ಹಸಿರಾಗಿಸಬೇಕಲ್ವಾ? ಆಗ ನೀರು ಭೂಮಿಯಲ್ಲಿ ಇಂಗಿ ಕೆರೆ, ನದಿ, ಬಾವಿಗೆ ಸೇರುತ್ತಲ್ವಾ ಎಂದು ಉತ್ತರಿಸಿದರು. K S Narayanaswamy, E news TV, Chikkaballapur. Bengaluru ಗ್ರಾಮಾಂತರ ಜಿಲ್ಲೆಯ ಅತಿ ದೊಡ್ಡ ಪುರಾಣ ಪ್ರಸಿದ್ಧ ಸೋಂಪುರ ಹೋಬಳಿಯ ದಕ್ಷಿಣ ಕಾಶಿ ಶಿವಗಂಗೆಯಲ್ಲಿ ಮಕರ ಸಂಕ್ರಾಂತಿಯ ದಿನ ಗಿರಿಜಾ ಕಲ್ಯಾಣ ಮಹೋತ್ಸವ ಬೆಳಗ್ಗೆ ಹತ್ತು ಗಂಟೆಯಿಂದ ಹತ್ತು ಮೂವತ್ತರ ಒಳಗೆ ಸಲ್ಲುವ ಕುಂಭ ಲಗ್ನದಲ್ಲಿ ಸಂಪನ್ನವಾಯಿತು. ಈ ಕುರಿತು ಒಂದು ವರದಿ.
ಸರ್ವಂ ನಿಶಾಣ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ.
ನೆಲಮಂಗಲ ತಾಲೂಕಿನಲ್ಲಿರುವ ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತಿ ಪಡೆದ ಶಿವಗಂಗಾ ಕ್ಷೇತ್ರದ ಬೆಟ್ಟದ ತುತ್ತ ತುದಿಯಲ್ಲಿ ಇಂದು ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ತೀರ್ಥೋದ್ಭವವಾಗಿದೆ. ಪ್ರತಿ ವರ್ಷದಂತೆ ಮಕರ ಸಂಕ್ರಮಣದಂದು ನಡೆಯುವ ಗಂಗಾಧರೇಶ್ವರ ಸ್ವಾಮಿಯ ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ಉದ್ಭವವಾದ ತೀರ್ಥ ತಂದು ಗಿರಿಜಾ ಕಲ್ಯಾಣೋತ್ಸವವನ್ನು ಪುರೋಹಿತರು ನೆರವೇರಿಸಿದರು.
ಇಷ್ಟಂ ನಿಶಾಣ ಹಮಂ ನಿಶಾಣ ಸರ್ವಂ ನಿಶಾಣ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು.
ಗಿರಿಜಾ ಕಲ್ಯಾಣೋತ್ಸವದ ಹಿನ್ನೆಲೆಯಲ್ಲಿ ಶಿವಗಂಗೆ ಕ್ಷೇತ್ರ ಮಧು ಮಗಳಂತೆ ಶೃಂಗಾರಗೊಂಡಿದೆ. ಸಾಗರೋಪಾದಿಯಲ್ಲಿ ಭಕ್ತರು ಕ್ಷೇತ್ರಕ್ಕೆ ಹರಿದು ಬರ್ತಿದ್ದಾರೆ. ಬಂದಂತಹ ಭಕ್ತಾದಿಗಳಿಗೆ ಅನ್ನ ದಾಸೋಹವನ್ನು ದಾಸೋಹ ಮಂಡಳಿ ಏರ್ಪಡಿಸಿದ. ಗಿರಿಜಾ ಕಲ್ಯಾಣ ಮಹೋತ್ಸವದಲ್ಲಿ ಜಿಲ್ಲಾಧಿಕಾರಿ, ತಹಸೀಲ್ದಾರ್ ಹಾಗೂ ಸ್ಥಳೀಯ ಶಾಸಕ ಎನ್ ಶ್ರೀನಿವಾಸ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. Ramprasad K R E news T V, Nelamangala.
ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ಬಾಲರಾಮನ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಕೋಲಾರದಲ್ಲಿ ನಲವತ್ತು ಅಡಿಗಳ ಬೃಹತ್ ಶ್ರೀರಾಮನ ಕಟೌಟ್ ಅನ್ನು ಸಂಸದ ಎಸ್ ಮುನಿಸ್ವಾಮಿ ಉದ್ಘಾಟನೆ ಮಾಡಿದ್ರು.
ಜನವರಿ ಇಪ್ಪತ್ತೆರಡು. ರಾಮ್ ಜಯ ರಾಮ್ ಜಯ.
ಕೋಲಾರ ನಗರದ ಡೂಮ್ ಲೈಟ್ ವೃತ್ತದಲ್ಲಿ ಬಿಜೆಪಿ ಮುಖಂಡ ಓಂ ಶಕ್ತಿ ಚಲಪತಿ ನೇತೃತ್ವದಲ್ಲಿ ನಿರ್ಮಾಣ ಮಾಡಲಾಗಿದ್ದ ನಲವತ್ತು ಅಡಿಗಳ ಶ್ರೀರಾಮನ ಕಟೌಟ್ ಅನ್ನು ಉದ್ಘಾಟನೆ ಮಾಡಿದ ಸಂಸದ ಎಸ್ ಮುನಿಸ್ವಾಮಿ, ಅಯೋಧ್ಯ ರಾಮ ಮಂದಿರದಿಂದ ಬಂದಿದ್ದ ಮಂತ್ರಾಕ್ಷತೆಯನ್ನು ಮನೆ ಮನೆಗೆ ಹಂಚಿ ರಾಮ ಜಪದಲ್ಲಿ ಮುಳುಗಿದರು. ಈ ವೇಳೆ ಪ್ರತಿಕ್ರಿಯೆ ನೀಡಿದ ಅವರು, ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪ್ರತಿಷ್ಠಾಪನೆಯಾಗುತ್ತಿದೆ. ಇಂತಹ ಶುಭ ಘಳಿಗೆಯಲ್ಲಿ ಮೋದಿಯವರ ಕರೆಯಂತೆ ಎಲ್ಲಾ ದೇವಾಲಯಗಳನ್ನು ಸ್ವಚ್ಛತೆ ಮಾಡಿ ಹಬ್ಬದ ರೀತಿ ಆಚರಣೆ ಮಾಡ್ತಿದ್ದೇವೆ ಎಂದರು.
ನಾವು ಅದ್ದೂರಿಯಾಗಿ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಏನು ಇಪ್ಪತ್ತೆರಡನೇ ತಾರೀಕು ನಡೆಯುತ್ತೆ, ಅದರಲ್ಲಿ ನಾವು ಇಲ್ಲಿ ನಾವು ಎಲ್ಲ ದೇವಸ್ಥಾನಗಳನ್ನು ಶುದ್ಧ ಮಾಡೋದ್ರ ಮುಖಾಂತರ ಮತ್ತೆ ಸುಣ್ಣ ಬಣ್ಣ ಹೊಡೆಯೋದ್ರ ಮುಖಾಂತರ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು, ಹಬ್ಬದ ರೀತಿಯಲ್ಲಿ ಆಚರಿಸ್ಬೇಕು ಅಂತ ಹೇಳಿ ಮೂಲಕ ಹೇಳ್ತೀನಿ.
ಸುಮಾರು ನಲವತ್ತು ಅಡಿಗಳ ಬೃಹತ್ ಶ್ರೀರಾಮನ ಕಟೌಟ್ ನಿರ್ಮಾಣ ಮಾಡಿದ್ದು, ಜನವರಿ ಇಪ್ಪತ್ತೆರಡರವರೆಗೆ ವಿವಿಧ ಕಾರ್ಯಕ್ರಮಗಳು ನಡೆಯಲಿದೆ. ಕಾರ್ಯಕ್ರಮದಲ್ಲಿ ನಾಗಾಲಾಪುರದ ಶ್ರೀ ತೇಜೇಶ ಶಿಂಗಲಿವಾಚಾರ್ಯ, ಚಿನ್ನಯ್ಯ ದತ್ತಪ್ಪ ಸ್ವಾಮೀಜಿ, ಕೆಂಬೋಡಿ ನಾರಾಯಣಸ್ವಾಮಿ, ವೇಣು ಮತ್ತಿತರರು ಭಾಗಿಯಾಗಿದ್ದರು. Satish, E news TV, Kolar.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಪರಿಶ್ರಮ ನೀಟ್ ಅಕಾಡೆಮಿ ಸಾಮಾನ್ಯ ಕುಟುಂಬದ ವಿದ್ಯಾರ್ಥಿಯನ್ನ ದೇಶದ ಅಸಾಮಾನ್ಯ ವೈದ್ಯರನ್ನಾಗಿ ರೂಪಿಸೋದು ನಮ್ಮ ಜವಾಬ್ದಾರಿ. ಒಂದು ವರ್ಷದ ನೀಟ್ ಲಾಂಗ್ ಟರ್ಮ್ಗೆ ದಾಖಲಾತಿಗಳು ಪ್ರಾರಂಭವಾಗಿದೆ.
ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಗಳು, ಪೇರೇಸಂದ್ರ, Chikkaballapur. ಪೇರೇಸಂದ್ರದ ಶಾಂತ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಉದ್ಯೋಗ ಮತ್ತು ಸೇವಾ ಆಧಾರಿತ ನರ್ಸಿಂಗ್ ಕೋರ್ಸ್, ಅರೆ ವೈದ್ಯಕೀಯ ಕೋರ್ಸ್ಗಳು, ಪ್ರಯೋಗಾಲಯ ತರಬೇತಿ ಕೋರ್ಸ್ಗಳು, ಫಿಸಿಯೋಥೆರಪಿ, ಡಿ ಫಾರ್ಮಾ ಮತ್ತು ಬಿ ಫಾರ್ಮಾ ಕೋರ್ಸ್ಗಳಿಗೆ ದಾಖಲಾತಿಗಳು ಆರಂಭವಾಗಿದೆ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಆರೋಗ್ಯ ಶಿಕ್ಷಣ ಕೋರ್ಸ್ಗಳಿಗೆ ಇಂದೇ ದಾಖಲಾತಿ ಪಡೆಯಿರಿ.
ಚಿಕ್ಕಬಳ್ಳಾಪುರದ ಹಸಿರು ಸ್ವಯಂ ಸೇವಾ ಸಂಸ್ಥೆ ಪದಾಧಿಕಾರಿಗಳು ಭಾನುವಾರ ಮತ್ತು ಸೋಮವಾರ ರಜಾ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ತಾಲೂಕಿನ ಗೇರಹಳ್ಳಿಯಲ್ಲಿರುವ ಶ್ರೀರಾಮ ದೇವಾಲಯಕ್ಕೆ ಸುಣ್ಣ ಬಣ್ಣ ಬಳಿದು ಕಲ್ಯಾಣಿಯನ್ನು ಸ್ವಚ್ಛಗೊಳಿಸಿ ಗ್ರಾಮಸ್ಥರಿಗೆ ಜನವರಿ ಇಪ್ಪತ್ತೆರಡರಂದು ನಡೆಯುವ ಲಕ್ಷ ದೀಪೋತ್ಸವಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ.
Chikkaballapur ನಗರದ ಹಸಿರು ಸ್ವಯಂ ಸೇವಾ ಸಂಘ ಸಂಕ್ರಾಂತಿಗಾಗಿ ಸಿಕ್ಕಿರುವ ಎರಡು ದಿನಗಳ ರಜೆಯ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ಗೇರಹಳ್ಳಿಯಲ್ಲಿ ಪುರಾತನ ಕಾಲದ ಶ್ರೀರಾಮ ದೇವಾಲಯವನ್ನು ದುರಸ್ತಿಗೊಳಿಸಿ ಸುಣ್ಣ ಬಣ್ಣ ಹಚ್ಚಿ ಕಲ್ಯಾಣಿಯನ್ನ ಸ್ವಚ್ಛಗೊಳಿಸುವ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದರು. ಸುಮಾರು ನಾನ್ನೂರ ಐವತ್ತು ವರ್ಷಗಳಿಗಿಂತಲೂ ಹಳೆಯದಾದ ದೇವಾಲಯ ಇದಾಗಿದೆ. ಎರಡು ಮೂರು ದಿನಗಳ ಕಾಲ ಈ ದೇವಾಲಯವನ್ನು ಸುಣ್ಣ ಮತ್ತು ಬಣ್ಣಗಳ ಮೂಲಕ ಅಲಂಕರಿಸಲಾಗಿದೆ. ಹಸಿರು ಸಂಘ ದುರಸ್ತಿಗೊಳಿಸಿದ ಈ ದೇವಾಲಯದಲ್ಲಿ ಅಯೋಧ್ಯೆ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ದಿನ ನಡೆಯುವ ಲಕ್ಷ ದೀಪೋತ್ಸವಕ್ಕೆ ಹಸಿರು ಸ್ವಯಂ ಸೇವಾ ಸಂಸ್ಥೆ ಅನುಕೂಲ ಮಾಡಿಕೊಟ್ಟಿದೆ. ಈ ಸ್ವಚ್ಛ ಹಾಗೂ ದುರಸ್ತಿ ಕಾರ್ಯದಲ್ಲಿ ಪಾಲ್ಗೊಂಡ ಅಧ್ಯಕ್ಷ ಮಧು ಕಲ್ಯಾಣಿ ಮತ್ತು ದೇವಾಲಯಗಳನ್ನು, ಉದ್ಯಾನವನಗಳನ್ನು ಸ್ವಚ್ಛಗೊಳಿಸುತ್ತಿರುವ ಈ ಹಸಿರು ತಂಡ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ದಿನದಂದು ಗೇರಹಳ್ಳಿಯಲ್ಲಿರುವ ಶ್ರೀರಾಮನ ದೇವಾಲಯದಲ್ಲಿ ಲಕ್ಷ ದೀಪೋತ್ಸವ ಮಾಡುತ್ತಿರುವುದು ಶ್ಲಾಘನೀಯ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ ಎಂದು ಆಶಿಸಿದರು.
ನಾವು ಇವತ್ತು ಗೇರಹಳ್ಳಿಯಲ್ಲಿ ಇದು ಕೂಡ ಇತಿಹಾಸ ಪ್ರಸಿದ್ಧ ದೇವಸ್ಥಾನವಾಗಿರೋದ್ರಿಂದ ಕಲ್ಯಾಣಿಯನ್ನು ಸ್ವಚ್ಛಗೊಳಿಸಿ ಈಗ ಪೇಂಟಿಂಗ್ ಕೆಲಸ ಮಾಡ್ತಾಯಿದ್ದೀವಿ. ಇದೇ ವಾರ ರಾಮ ಮಂದಿರ ಉದ್ಘಾಟನೆಯ ದಿವಸ ಅವತ್ತೇನು ನಮ್ಮ ಮೋದಿಜಿಯವರ ಕರೆ ಕೊಟ್ಟಿದ್ದಾರೆ, ಎಲ್ಲ ಹಳೆ ದೇವಸ್ಥಾನಗಳು ಕ್ಲೀನ್ ಮಾಡಬೇಕು ಅಂತೇಳಿ. ಅದೇ ರೀತಿ ನಾವು ಹಳೆ ದೇವಸ್ಥಾನಗಳನ್ನು ಕ್ಲೀನ್ ಮಾಡ್ತಿದ್ದೀವಿ. ಎರಡನೇ ತಾರೀಕು ಸೋಮವಾರದಂದು ರಾಮ ಮಂದಿರ ಉದ್ಘಾಟನೆ ಆಗೋ ದಿವಸ ನಾವು ಸಂಜೆ ಇಲ್ಲಿ ಲಕ್ಷ ದೀಪೋತ್ಸವ ಮಾಡ್ತಿದ್ದೀವಿ. ಎಲ್ಲರೂ ಸಕ ಸಹಕುಟುಂಬ ಸಮೇತವಾಗಿ ಬಂದು ಇಲ್ಲಿ ಭಕ್ತಾದಿಗಳು ಪಾಲ್ಗೊಳ್ಳಬೇಕಾಗಿ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀವಿ.
ಇದೇ ಸಂದರ್ಭದಲ್ಲಿ ಅಧ್ಯಕ್ಷ ಮಧು, ಪದಾಧಿಕಾರಿಗಳಾದ ಶಿಕ್ಷಕ ಮಹಂತೇಶ್, ರಂಜಿತ್, ಶಮಂತ್, ಹೇಮಂತ್, ಹರ್ಷ, ಉದಯ್, ಪ್ರದೀಪ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. K S Narayanaswamy, E news T V, Chikkaballapur.
ಮನುಷ್ಯ ಜೀವನದಲ್ಲಿ ಸಂಪಾದಿಸುವುದು ಮುಖ್ಯವಲ್ಲ, ಅದನ್ನು ಸದ್ಬಳಕೆ ಮಾಡಿಕೊಳ್ಳುವುದು ಮುಖ್ಯ ಎಂಬುದಕ್ಕೆ ಮಲಬಾರ್ ಚಾರಿಟಬಲ್ ಟ್ರಸ್ಟ್ ಉದಾಹರಣೆಯಾಗಿದೆ ಎಂದು ಶಾಸಕ ಮಂಜುನಾಥ್ ಅಭಿಪ್ರಾಯಪಟ್ಟರು.
ಕುಮಾರಿ ಎಂ. ಇಷ್ಟು ಜನ ವಿದ್ಯಾರ್ಥಿಗಳು ವೇದಿಕೆಗೆ ಆಗಮಿಸಬೇಕು.
ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಮಲಬಾರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್ ವಿತರಣೆ ಕಾರ್ಯಕ್ರಮದಲ್ಲಿ ಶಾಸಕ ಮಂಜುನಾಥ್ ಪಾಲ್ಗೊಂಡು ಮಾತನಾಡಿ, ಸರ್ಕಾರಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುವ ಬಹುತೇಕರು ಗ್ರಾಮೀಣ ಪ್ರದೇಶದ ಬಡ ಪ್ರತಿಭೆಗಳೇ ಆಗಿರುತ್ತಾರೆ. ಸಿಎಸ್ಆರ್ ನಿಧಿಯನ್ನು ಶೈಕ್ಷಣಿಕಕ್ಕೆ ವಿನಿಯೋಗಿಸಿರುವುದು ಅರ್ಥಪೂರ್ಣವಾಗಿದೆ. ಇಂತಹ ಕಾರ್ಯಕ್ರಮಗಳಿಗೆ ತಮ್ಮ ಸಂಪೂರ್ಣ ಸಹಕಾರ ಇರುತ್ತದೆ ಎಂದು ಹೇಳಿದರು.
ಅಂದರೆ ಅಷ್ಟು ಈಸಿ ಅಲ್ಲ. ನಾವು ಕೈಯಲ್ಲಿ ಕೊಟ್ಬಿಡೋದು ಬೇರೆ, ನಿರಂತರವಾಗಿ ನಾವು ಇಟ್ಕೊಂಡು ಅದನ್ನ ಜೊತೆಯಲ್ಲಿ ಅವ್ರಿಗೆ ಸೇವಾ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗುವಂಥದ್ದು ತುಂಬ ಉತ್ತಮವಾದಂಥ ಕೆಲಸ. ಆದ್ದರಿಂದ ಮಲಬಾರ್ ಗೋಲ್ಡ್ ಡೈಮಂಡ್ ಅವರು ಇನ್ನು ಕೋಲಾರಲ್ಲಿ ಈಗ ಅತಿ ಶೀಘ್ರದಲ್ಲಿ ಓಪನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೋಲಾರಲ್ಲಿ ಓಪನ್ ಮಾಡಿ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಇನ್ನೂ ಅತಿ ಎಚ್ಚರಕ್ಕೆ ಬೆಳೀಲಿ. ಇದು ಇನ್ನು ಮುಂದಕ್ಕೆ ಇಂಥ ಸೇವಾ ಕಾರ್ಯಕ್ರಮಗಳನ್ನ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ನಮ್ಮ ಮಹಿಳೆ ಹೆಣ್ಣು ಮಕ್ಕಳಿಗೆ ಸರ್ಕಾರಿ ಶಾಲೆ ಇವತ್ತು ಐವತ್ತೈದು ಲಕ್ಷ ಅಷ್ಟು ಹಣವನ್ನ ನಿಮ್ಮ ಒಂದು ಫೀಸಸ್ ಏನ್ ಶಾಲೆಯ ಫೀಸಸ್ ಏನಿದೆ ಇದಕ್ಕೆಲ್ಲ ಕೊಡ್ತಾ ಇದ್ದಾರೆ.
ಈ ವೇಳೆ Malabar Gold and Diamonds zonal head Sharafuddin P, ವಿಧಾನ ಪರಿಷತ್ ಸದಸ್ಯ ಎಂಎಲ್ ಅನಿಲ್ ಕುಮಾರ್, ಪಿಯು ಉಪನಿರ್ದೇಶಕ ರಾಮಚಂದ್ರಪ್ಪ, ಸರ್ಕಾರಿ ಮಹಿಳಾ ಜೂನಿಯರ್ ಕಾಲೇಜಿನ ಪ್ರಾಂಶುಪಾಲ ಬಾಲಕೃಷ್ಣ ಸೇರಿದಂತೆ ಮತ್ತಿತರರು ಹಾಜರಿದ್ದರು. Satish, E news TV, Kolar.
Shivayogi Siddarameshwara ಒಬ್ಬ ವಚನಕಾರರಾಗಿ ಕನ್ನಡ ಭಾಷೆಯಲ್ಲಿ ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ವಚನಗಳು ಬರೆದಿದ್ದಾರೆ. ಜಾತಿ ಧರ್ಮಗಳನ್ನು ಮೀರಿ ಕೆಲಸದಲ್ಲಿ ದೇವರನ್ನ ಕಾಣು ಎಂದಿರುವ ಅವರ ತತ್ವ ಸಿದ್ಧಾಂತಗಳನ್ನ ನಾವು ಪಾಲಿಸಬೇಕೆಂದು ಡಿಸಿ ರವೀಂದ್ರ ಹೇಳಿದರು.
Chikkaballapur ಜಿಲ್ಲಾ ಕೇಂದ್ರ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಶಿವಯೋಗಿ ಸಿದ್ದರಾಮಯ್ಯನ ಜಯಂತಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ರವೀಂದ್ರ ಮಾತನಾಡಿ, ಶಿವಯೋಗಿ ಸಿದ್ದರಾಮೇಶ್ವರ ತನ್ನ ವಚನಗಳ ಮೂಲಕವೇ ಶಿವಯೋಗಿಯನ್ನ ಕಂಡವರು. ಕನ್ನಡ ಭಾಷೆಯಲ್ಲೇ ಸಾವಿರದ ಐನೂರಕ್ಕೂ ಹೆಚ್ಚು ವಚನಗಳನ್ನ ರಚಿಸಿದ್ದಾರೆ. ಆ ಮೂಲಕ ಜಾತ್ಯತೀತ ತತ್ವವನ್ನ ನಾಡಿಗೆ ನೀಡಿದ್ದಾರೆ. ಅವರ ಸಮುದಾಯ ಭೋವಿ ಅಥವಾ ವಡ್ಡರ ಸಮುದಾಯ. ಆವತ್ತಿನಿಂದಲೂ ಕಲ್ಲು ಹೊಡೆದು ಕೆರೆ ಕಟ್ಟೆ ಕೋಟೆಗಳನ್ನ ನಿರ್ಮಾಣ ಮಾಡುವುದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಜಿಲ್ಲೆಯಲ್ಲಿ ಸಮುದಾಯ ಜೀವನ ಕಟ್ಟಿಕೊಳ್ಳಲು ಒಂದಷ್ಟು ಬಂಡೆಗಳನ್ನ ಮೀಸಲಿಡುವಂತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಶಿಫಾರಸು ಮಾಡಲಾಗಿದೆ ಎಂದರು.
ಜಿಲ್ಲೆಯಲ್ಲಿ ತಮಗೂ ಕೂಡ ಹಲವಾರು ಸಮಸ್ಯೆಗಳಿರ್ತಕ್ಕಂಥದ್ದು ನಮಗೆ ಗಮನಕ್ಕೆ ಬಂದಿದೆ. ಅದರಲ್ಲೂ ಕೂಡ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ ಸಾಂಪ್ರದಾಯಿಕವಾಗಿ ತಾವೆಲ್ಲರೂ ಕೂಡ ಏನು ಕಲ್ಲ ಕಲ್ಲು ಕೆಲಸವನ್ನ ಮಾಡಲಿಕ್ಕೆ ನಿಮಗೇನು ಒಂದಿಷ್ಟು ಪ್ರದೇಶವನ್ನು ನಾವು ಮೀಸಲಿಡಬೇಕು, ಆ ಪ್ರದೇಶವನ್ನು ಮೀಸಲಿಡ್ತಕ್ಕಂಥ ನಿಟ್ಟಿನಲ್ಲಿ ತ್ರೀ ಎಫ್ ಅಂತೇಳಿ ನಾವು ಕರಿತೀವಿ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ ನಿಯಮಗಳಡಿಯಲ್ಲಿ ಬರ್ತಕ್ಕಂಥ ತ್ರೀ ಎಫ್ ನಿಯಮದಡಿಯಲ್ಲಿ ನಿಮಗೆ ಒಂದಿಷ್ಟು ಪ್ರದೇಶವನ್ನು ನಾವು ರಿಸರ್ವ್ ಮಾಡಿಡಬೇಕು. ಆ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಮೊನ್ನೆ ಕಳೆದ ಒಂದು ವಾರದ ಹಿಂದೆ ಒಂದು ಟಾಸ್ಕ್ ಫೋರ್ಸ್ ಮೀಟಿಂಗನ್ನು ಕರೆದು ಆ ಒಂದು ಸಭೆಯಲ್ಲಿ ನಾನು ತೀರ್ಮಾನವನ್ನು ತೆಗೆದುಕೊಂಡಿದ್ದೀನಿ. ಆ ಪ್ರದೇಶಗಳನ್ನು ನಿಮಗೆ ನಿಮಗಾಗಿ ಮೀಸಲಿಟ್ಟು ಅದನ್ನು ನಿರ್ದೇಶಕರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಕಳಿಸ್ಕೊಡ್ತಂಥ ಕೆಲಸ ಏನಿದೆ ಅದನ್ನು ನಾನು ಮಾಡ್ತಾ ಇದ್ದೀನಿ ಮತ್ತು ಮಾಡಿದ್ದೀನಿ. ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಶೀಘ್ರದಲ್ಲೇ ಕಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ನೀವು ಸಾಂಪ್ರದಾಯಿಕವಾಗಿ ನಿಮ್ಮದು ಒಂದು ಜೀವನ ಇದೆ.
ಕಾರ್ಯಕ್ರಮದಲ್ಲಿ ಬೋವಿ ಮತ್ತು ವಡ್ಡರ ಸಮುದಾಯದ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಅಧಿಕ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂವಿ ಕೃಷ್ಣಪ್ಪ, ಎಡಿಸಿ ತಿಪ್ಪೇಸ್ವಾಮಿ, ಕನ್ನಡ ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕಿ ಮೋನಿಶಾ, ಬೋವಿ ಜನಾಂಗದ ಜಿಲ್ಲಾಧ್ಯಕ್ಷ ಗವಿಗಾನಹಳ್ಳಿ ನಾರಾಯಣಸ್ವಾಮಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು. K S Narayanaswamy, E news T V, Chikkaballapur.
Bahujan Samaj ಪಾರ್ಟಿಯನ್ನು ರಾಜ್ಯದಾದ್ಯಂತ ಬಲಿಷ್ಠಗೊಳಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಬಿಎಸ್ಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಹಾಗೂ ಮಾಜಿ ಮುಖ್ಯಮಂತ್ರಿ ಮಾಯಾವತಿ ಆದರ್ಶಗಳನ್ನ ಬೆಳೆಸಿಕೊಳ್ಳಬೇಕೆಂದು ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ನಂದಿಗುಂದ ಪಿ ವೆಂಕಟೇಶ್ ಹೇಳಿದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಅಧ್ಯಕ್ಷೆ ಮಾಯಾವತಿ ಜನ್ಮದಿನಾಚರಣೆ ಅಂಗವಾಗಿ ಅವರಿಗೆ ಶುಭ ಕೋರುವುದರ ಮೂಲಕ ಪಕ್ಷ ಸಂಘಟನೆ ಕುರಿತು ಮಾತನಾಡಿದರು. ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಿಎಸ್ಪಿ ಪಕ್ಷವನ್ನ ಸಂಘಟಿಸಬೇಕು. ಅಕ್ಕ ಮಾಯಾವತಿ ಉನ್ನತ ಹುದ್ದೆಯನ್ನು ಅಲಂಕರಿಸಿ ಬಹುಜನರ ಹಿಂದುಳಿದವರ ಪರವಾಗಿ ಧ್ವನಿ ಎತ್ತಿದ ಮಹಿಳಾ ಮಣಿಯಾಗಿದ್ದಾರೆ ಎಂದರು.
ಮೀಸಲಾತಿ ಏನು ಎಸ್ ಸಿ ಎಸ್ ಟಿಗೆ ಹತ್ತು ಪರ್ಸೆಂಟ್ ಮೀಸಲಾತಿ, ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ ಸಮುದಾಯಗಳಿಗೆ ಹತ್ತು ಪರ್ಸೆಂಟ್ ಮೀಸಲಾತಿ, ಮೇಲ್ವರ್ಗದ ಬಡವರು ಹತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಮೀಸಲಾತಿ ತಗೊಂಡಿದ್ದಾರೆ. ಅದೇ ಸರ್ಕಾರದಲ್ಲಿ ಉದ್ಯೋಗ ತಗೊಳ್ಬೇಕು ಕಷ್ಟ ಆಗಿದೆ ಅನ್ನೋದ್ರಲ್ಲಿ ಅಧಿಕಾರ ಇದ್ದಿದ್ದಕ್ಕೆ ಅಕ್ಕ ಮಾಯಾವತಿ ಅವರು ಉತ್ತರ ಪ್ರದೇಶದಲ್ಲಿ ಖಾಸೀಕರಣ ಮೀಸಲಾತಿ ತಗೊಂಡಿದ್ದಾರೆ.
ಈ ಸಂದರ್ಭದಲ್ಲಿ ಬಿಎಸ್ಪಿ ಪಕ್ಷದ ಪದಾಧಿಕಾರಿಗಳಾದ ನಂಜಪ್ಪ, ರಾಜಪ್ಪ, ನಾಗರಾಜ್, ದ್ಯಾವಪ್ಪ, ನರಸಿಂಹಯ್ಯ ಸೇರಿದಂತೆ ಮುರಳಿ ಮತ್ತಿತರರು ಉಪಸ್ಥಿತರಿದ್ದರು. Haider Sab, E news TV, Devanahalli.
Gauribidanur ನಗರದ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನೂರ ನಲವತ್ತು ಜನರಿಗೆ ದೀಕ್ಷೆ ಧರಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆಯಲು ನೂರಾರು ಮಂದಿ ಭಕ್ತರು ಆಗಮಿಸಿದರು.
ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಗೌರಿಬಿದನೂರು ನಗರದಲ್ಲಿರುವ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನದಲ್ಲಿ ಮಣಿಕಂಠ ತಂಡದವರಿಂದ ವಿಶೇಷ ಪೂಜೆ ಸಲ್ಲಿಸಲಾಗುವುದೆಂದು ಗುರುಸ್ವಾಮಿ ವೇಣು ಹೇಳಿದರು. ಸ್ವಾಮಿಯ ಆಭರಣಗಳ ಸಮೇತ ಮೆರವಣಿಗೆಯಲ್ಲಿ ತೆರಳಿ ಸಾಯಂಕಾಲ ಮಡಿಪೂಜೆ ಏರ್ಪಡಿಸಲಾಗಿದ್ದು, ತಾಲೂಕಿನಾದ್ಯಂತ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಜ್ಞಾನಾರ್ಜನೆಯನ್ನು ಬೆಳೆಸಿಕೊಳ್ಳಬೇಕು. ಪ್ರತಿ ವರ್ಷದಂತೆ ಅಯ್ಯಪ್ಪ ಸ್ವಾಮಿಯ ದೀಕ್ಷೆ ಪಡೆದ ಎಲ್ಲಾ ಸ್ವಾಮಿಗಳಿಗೂ ಅರವತ್ತು ದಿನಗಳ ಕಾಲ ಉಚಿತ ಅನ್ನದಾಸೋಹ ಇರುತ್ತದೆ. ಎಲ್ಲರೂ ಆಗಮಿಸಿ ದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ದರ್ಶನ ಪಡೆಯುವಂತೆ ವೇಣುಸ್ವಾಮಿ ಹೇಳಿದರು.
ಮಕರ ಸಂಕ್ರಾಂತಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ನೂರ ನಲವತ್ತು ಇರುಮುಡಿಗಳನ್ನು ಮಾಲೆ ಧರಿಸಿ ಮಕ್ಕಳಿಗೆ ಇರುಮುಡಿಗಳನ್ನು ಕಟ್ಟಿ ಬಸ್ ಸ್ಟ್ಯಾಂಡ್ ಗಣೇಶನ ದೇವಸ್ಥಾನದಿಂದ ರಾಜಬೀದಿಗಳಲ್ಲಿ ಅಯ್ಯಪ್ಪನ ದೇವಸ್ಥಾನಕ್ಕೆ ಮೆರವಣಿಗೆಯಲ್ಲಿ ತೆರಳಿ ಹದಿನೆಂಟನೇ ಪಡಿಯನ್ನು ಹತ್ತಿಸಿ ಆಭರಣಗಳ ಸಮೇತ ಮೆರವಣಿಗೆಯಲ್ಲಿ ಹೊರಟು ಇವತ್ತಿನ ಮಕರ ಸಂಕ್ರಾಂತಿ ಜ್ಯೋತಿಯನ್ನು ಸಂಜೆ ಏಳು ಗಂಟೆಗೆ ಪಡಿಪೂಜೆ ಏರ್ಪಡಿಸಿರುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅರವತ್ತು ದಿವಸ ಉಚಿತ ಅನ್ನದಾನ ನಡೆಯುತ್ತದೆ. ಎಲ್ಲ ಪೂಜಾ ಕೈಂಕರ್ಯಗಳಿಗೆ ಎಲ್ಲ ಭಕ್ತಾದಿಗಳು ಸಹಕಾರದಿಂದ.
ಕಾರ್ಯಕ್ರಮದಲ್ಲಿ ಮಣಿಕಂಠ ತಂಡದ ಎಲ್ಲಾ ಪದಾಧಿಕಾರಿಗಳು, ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು, ಸಾರ್ವಜನಿಕರು ಭಾಗವಹಿಸಿದರು. Pradeep, E news TV, Gauribidanur.
ತಾವು ಮಾಡುವ ಕಾಯಕವನ್ನು ಶ್ರದ್ಧೆಯಿಂದ ನಿಭಾಯಿಸಬೇಕೆನ್ನುವ ಸಂದೇಶ ನೀಡಿದ್ದ ಶಿವಯೋಗಿ ಸಿದ್ದರಾಮೇಶ್ವರ ತತ್ವ ಸಿದ್ಧಾಂತಗಳನ್ನ ಅನುಸರಿಸಿದ್ದಲ್ಲಿ ಆದರ್ಶ ಜೀವನ ನಡೆಸಲು ಸಾಧ್ಯ ಎಂದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ತಿಳಿಸಿದರು.
ಬಾಗೇಪಲ್ಲಿ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಸಮಾರಂಭವನ್ನು ಶಾಸಕ ಸುಬ್ಬಾರೆಡ್ಡಿ ಉದ್ಘಾಟಿಸಿ ಮಾತನಾಡಿ, ಶಿವಯೋಗಿ ಸಿದ್ದರಾಮೇಶ್ವರ ಶರಣರು ವಚನಕಾರರಲ್ಲಿ ಪ್ರಮುಖ ಸ್ಥಾನ ಪಡೆದಿದ್ದಾರೆ. ಸಾವಿರಾರು ವಚನಗಳನ್ನು ರಚಿಸಿರುವ ಇವರು ತಮ್ಮದೇ ಮಾರ್ಗದ ಮೂಲಕ ಸಮಾಜ ಸುಧಾರಣೆಗೆ ಪ್ರಯತ್ನಿಸಿದ್ದರು. ಕೆರೆ, ಕಟ್ಟೆ, ಬಾವಿಗಳನ್ನು ನಿರ್ಮಿಸಿ ಅನೇಕ ಬಡವರಿಗೆ ಕೆಲಸ ನೀಡಿದರು. ಅಲ್ಲದೆ ಅನೇಕ ಪವಾಡಗಳ ಮೂಲಕ ಹೆಸರುವಾಸಿಯಾಗಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ Prashanth, police inspector Prashanth Varani, T H O Satyanarayana Reddy, B R C coordinator Venkataramana ಸೇರಿದಂತೆ ಇನ್ನಿತರ ಮುಖಂಡರು ಹಾಜರಿದ್ದರು. E news TV bureau, Chikkaballapur.
ಹಳ್ಳಿ ಸೊಗಡಿನೊಂದಿಗೆ ಮಳೆಯಾಶ್ರಿತ ಬೆಳೆಯಾಗಿರುವ ರಾಗಿಯ ರಾಶಿ, ಹಳೆ ವಸ್ತು ಪ್ರದರ್ಶನ ಸೇರಿದಂತೆ ರೈತರು ಬಳಸುವ ಅನೇಕ ಉಪಕರಣಗಳನ್ನು ಜೋಡಿಸಿ ಪೂಜೆ ಸಲ್ಲಿಸಿ ಬಹಳ ಸಂತೋಷ ಮತ್ತು ಸಂಭ್ರಮದಿಂದ ಗ್ರಾಮಸ್ಥರು ಸಂಕ್ರಾಂತಿ ಹಬ್ಬವನ್ನು ಆಚರಿಸಿದರು.
ಊರ ದೇವರ ಮಾಡಬೇಕು.
ಬಿಳಿ ಚಿನ್ನವೆಂದೇ ವಿಶ್ವ ಪ್ರಸಿದ್ಧವಾಗಿರುವ ತಾಣ ಕೊಯ್ರಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆ ಹೊಸೂರು ಗ್ರಾಮದಲ್ಲಿ ಗ್ರಾಮ ಸಂಸ್ಕೃತಿ ಪರಿಚಯಿಸುವ ನಿಟ್ಟಿನಲ್ಲಿ ಗ್ರಾಮದ ಯುವಕರ ಸಂಘ ಜೆಸಿಐ ಚಪ್ಪರಕಲ್ಲು ಚಂದನ ಮತ್ತು ಮುಖಂಡರ ಸಹಯೋಗದೊಂದಿಗೆ ವಿಜೃಂಭಣೆಯ ಹಳ್ಳಿ ಸೊಗಡಿನ ಸುಗ್ಗಿ ಸಂಭ್ರಮಾಚರಣೆಯನ್ನು ಹಮ್ಮಿಕೊಂಡಿದ್ದರು.
ಹಳ್ಳಿಗಳಲ್ಲಿ ಅನಾದಿ ಕಾಲದಲ್ಲಿ ಬಳಸುತ್ತಿದ್ದ ನಿಲುವು ಹಗ್ಗದ ಹುರಿ, ಎತ್ತಿನ ಗಾಡಿ ಚಕ್ರ, ಬೆದರು ಬೊಂಬೆ, ಗುಂಡುಕಲ್ಲು, ಚಕ್ಲಿ ಬಳ್ಳು, ಶಾವಿಗೆ ಬಳ್ಳು, ಗಿರಣಿ, ಹಸೆಕಲ್ಲು, ಗುಡೆ ಮುಂತಾದವುಗಳನ್ನು ಒಂದೆಡೆ ಸೇರಿಸಿ ಗ್ರಾಮದ ಸರ್ಕಲ್ನಲ್ಲಿ ತಳಿರು ತೋರಣದಿಂದ ಸಿಂಗರಿಸಿ ವಿದ್ಯುತ್ ಅಲಂಕಾರ ಮಾಡಲಾಗಿತ್ತು. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಗ್ರಾಮದ ಮಹಿಳೆಯರಿಗೆ, ಮಕ್ಕಳಿಗೆ ಹಾಗೂ ಯುವಕರಿಗೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಸುಮಾರು ನೂರಕ್ಕೂ ಹೆಚ್ಚು ಮಹಿಳೆಯರಿಗೆ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಕೃಷಿಕ ಸಮಾಜದ ನಿರ್ದೇಶಕ ಎಚ್ಎಂ ರವಿಕುಮಾರ್, ಖಾದಿ ಬೋರ್ಡ್ ನಿರ್ದೇಶಕ ಕೆ ಹೊಸೂರು ಶ್ರೀನಿವಾಸ, ಮುಖಂಡರಾದ ಕೆಸಿ ಮುನಿರಾಜು ಸೇರಿದಂತೆ ಮತ್ತಿತರರು ಹಾಜರಿದ್ದರು. Haider Sabi, news TV, Devanahalli. Devanahalli ಪಟ್ಟಣದ ತಾಲೂಕು ಆಡಳಿತ ಸೌಧದ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಿದ್ದ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿ ಕಾರ್ಯಕ್ರಮವನ್ನು ಶ್ರೀ ಸಿದ್ದರಾಮೇಶ್ವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಆಚರಿಸಲಾಯಿತು. ದೇವನಹಳ್ಳಿ ತಾಲೂಕು ದಂಡಾಧಿಕಾರಿ ಶಿವರಾಜ್ ಮಾತನಾಡಿ, ಸಮುದಾಯಗಳ ಅಭಿವೃದ್ಧಿಗೆ ತಕ್ಕಂತೆ ಬೇಡಿಕೆಗಳಿದ್ದು ಅದನ್ನು ಸರ್ಕಾರದ ಹಂತದಲ್ಲಿ ಈಡೇರಿಸುವ ಪ್ರಯತ್ನ ಮಾಡಲಾಗುತ್ತದೆ. ತಾಲೂಕಿನ ಯಾವುದೋ ಹಳ್ಳಿಯ ಮೂಲೆಯಲ್ಲಿ ನಿವೇಶನವನ್ನು ಕೊಟ್ಟರೆ ಅದು ಉಪಯೋಗಕ್ಕೆ ಬರುವುದಿಲ್ಲ. ಹಾಗಾಗಿ ಸುಮಾರು ಹತ್ತು ಇಪ್ಪತ್ತು ಎಕರೆ ಜಾಗವನ್ನು ಹುಡುಕಿ ಎಲ್ಲಾ ಸಮಾಜದವರಿಗೆ ಒಂದು ಕಡೆ ಕೊಡುವಂತಾಗಬೇಕೆಂದು ಸಮುದಾಯದ ಮುಖಂಡರೊಂದಿಗೆ ಚರ್ಚೆ ಮಾಡಲಾಯಿತು.
ಅನಂತರ ಅದಕ್ಕೆ ತಕ್ಕವಾಗಿ ಪೂರಕವಾಗಿ ಅನುದಾನವನ್ನು ಕೊಡಿಸ್ಬೇಕು. ಇಂಥ ಬೇಡಿಕೆಗಳು ಸಾಕಷ್ಟು ಇರ್ತವೆ. ಆ ಒಂದು ಹಿನ್ನೆಲೆಯಲ್ಲಿ ನಾವೀಗ ತಾಲೂಕಿನ ಯಾವುದೋ ಹಳ್ಳಿಯಲ್ಲಿ ಯಾವುದೋ ಪ್ರದೇಶದಲ್ಲಿ ನಿಮಗೆ ನಿವೇಶನವನ್ನು ಕೊಟ್ಟರೆ ಅದು ಉಪಯೋಗ ಬರೋದಿಲ್ಲ. ಹಾಗಾಗಿ ನಾವೀಗ ನಾನು ನಮ್ಮ ಶ್ರೀನಾಥ್ ಅವ್ರ ಜೊತೆ ಮಾತಾಡ್ತಾ ಇದ್ದೆ. ನಾವು ಒಂದು ಸುಮಾರು ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ ಜಾಗವನ್ನು ಹುಡುಕಿ ಎಲ್ಲ ಸಮಾಜದವ್ರಿಗೂ ಒಂದು ಕಡೆ ಕೊಡಬೇಕು ಅನ್ನೋದನ್ನು ಒಂದು ಚಿಂತನೆಯನ್ನು ನಾವು ಚರ್ಚೆ ಮಾಡ್ಕೊಂಡ್ವಿ ಒಂದು ಸ್ವಲ್ಪ ಹೊತ್ತಿನ ಮುಂಚೆ.
ಇನ್ನು ಸಮುದಾಯದ ಮುಖಂಡರು ಕೆಲ ಬೇಡಿಕೆಗಳನ್ನು ಈಡೇರಿಸುವಂತೆ ತಹಸೀಲ್ದಾರ್ ಶಿವರಾಜ್ ಅವರಿಗೆ ಮನವಿ ಮಾಡಿದ್ರು. ಈ ವೇಳೆ ಕೆಪಿಸಿಸಿ ಸದಸ್ಯ ಚಿನ್ನಪ್ಪ, ಮುಖಂಡರಾದ ವೆಂಕಟಸ್ವಾಮಿ, ಅಪ್ಪು, ವೆಂಕಟಪ್ಪ, ಬಂಡೆ ಮುರಳಿ, ದಾಸಣ್ಣ, ಮಂಜುನಾಥ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. Haider Sabi, news TV, Devanahalli. ಕಸಬಾ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಯನ್ನು ದೇವನಹಳ್ಳಿ ತಾಲೂಕಿನ ವಹಿನಕುಲ ತಿಗಳ ಪ್ರೀಮಿಯರ್ ಲೀಗ್ ಆಯೋಜಿಸಿದ್ದ ಪಂದ್ಯಾವಳಿಯಲ್ಲಿ ವಿಜೇತ ತಂಡಗಳಿಗೆ ಬಹುಮಾನ ವಿತರಿಸುವ ಸಮಾರಂಭವನ್ನು ದೇವನಹಳ್ಳಿ ಪಟ್ಟಣದ ಮೌಕ್ತಿಕಾಂಬದೇವಿ ದೇಗುಲದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಎಲ್ಲರ ಕಾಲೇಜಲ್ಲಿ ವಿದ್ಯಾರ್ಥಿಗಳು ಎಲ್ಲ ನಮ್ಮವರ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ನಮ್ಮ.
ದೇವನಹಳ್ಳಿ ತಾಲೂಕಿನಲ್ಲಿ ನಡೆದ ಕಸಬಾ ಮಟ್ಟದ ಕ್ರಿಕೆಟ್ ಟೂರ್ನಿಯಲ್ಲಿ ವಿಜೇತರಾದ ತಂಡಗಳಿಗೆ ಬಹುಮಾನವನ್ನು ವಿತರಿಸಿ ವಹ್ನಿಕುಲ ಕ್ಷತ್ರಿಯ ತಿಗಳ ಸಂಘದ ರಾಜ್ಯ ಮಾಜಿ ಅಧ್ಯಕ್ಷ ಹೊಸಕೋಟೆ ಸಿ ಜಯರಾಜ್ ಮಾತನಾಡಿ, ಒಪ್ಪೊತ್ತಿನ ಊಟವಿಲ್ಲದವರಿಗೆ ಊಟ ಕೊಡುವ ಹಾಗೆ ಬದುಕಿ ಸಾಯಬೇಕೆಂದು ಎಲ್ಲರೂ ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಸಮಾಜದಲ್ಲಿ ಹಿಂದುಳಿದವರು ಓದುವವರಿಗೆ ಸಹಾಯ ಮಾಡಬೇಕು. ಸಮಾಜವನ್ನ ಅಭಿವೃದ್ಧಿಯತ್ತ ಮುನ್ನಡೆಸಿಕೊಂಡು ಹೋಗಬೇಕೆಂದು ಕಿವಿ ಮಾತು ಹೇಳಿದರು.
ಊಟ ಕೊಡೋಣ ಅಂತ ಆಗಿ ಸಾಯ್ಬೇಕು. ಹಂಗೆ ನೀವೆಲ್ಲರೂ ಮನ್ಸಲ್ಲಿ ತಿಳ್ಕೊಬೇಕು, ನಿಮ್ಮ ಅಪ್ಪ ಅಮ್ಮ ಎಷ್ಟೋ ಕಷ್ಟಪಟ್ಟು ನಿಮ್ ಸಾಕವ್ರೆ, ನೀವು ಅದೇ ತರ ಇರಬಾರ್ದು, ಬೆಳಿಬೇಕು. ಒಂದು ರಿಯಲ್ ಎಸ್ಟೇಟ್ ಇರ್ಬೋದು, ಒಂದು ಇನ್ನೊಂದು ಕೆಲಸ ಇರ್ಬೋದು, ಏನೇ ಒಂದು ಮಾಡ್ಬೋದು, ಮುಂದೆ ಬರಬೇಕು. ನಮ್ಮ ಸಮಾಜದಲ್ಲಿ ಅತಿ ಹಿಂದುಳಿದ ಜನಾಂಗಗಳು ಯಾರಿದ್ದಾರೆ, ಓದೋರು ಯಾರಿದ್ದಾರೆ, ಯಾರನ್ನ ಒಳ್ಳೊಳ್ಳೆ ಹುದ್ದೆಗಳಲ್ಲಿ I A S I P S ಯಾರಾದ್ರೂ ಓದೋರಿದ್ದಾರೆ, ಅವ್ರಿಗೆಲ್ಲ ಸಹಾಯ ಮಾಡಬೇಕು, ನಮ್ಮ ಸಮಾಜ ಮುಂದಕ್ಕೆ ತರ್ಬೇಕಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಜಯಶೀಲರಾದ ತಂಡಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಮತ್ತು ಸಮಾಧಾನಕರ ಬಹುಮಾನವನ್ನು ನೀಡಿ ಪ್ರೋತ್ಸಾಹಿಸಲಾಯಿತು. ಈ ವೇಳೆ ದ್ರೌಪದಿ ಆದಿಪರಾಶಕ್ತಿ ಮಹಾಸಂಸ್ಥಾನ ಪೀಠದ ಶ್ರೀಗಳಾದ ಬಾಲಯೋಗಿ ಸಾಯಿ ಮಂಜುನಾಥ್, ಮೌಕ್ತಿಕಾಂಬ ದೇವಾಲಯ ಅಧ್ಯಕ್ಷ ವಿಜಯಕುಮಾರ್, ಉಪಾಧ್ಯಕ್ಷ ರಾಮಚಂದ್ರಪ್ಪ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಹೈದರ್ ಸಾಬ್, ENEWS TV, Devanahalli.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
Jain mission ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, ಚಿಕ್ಕಬಳ್ಳಾಪುರ. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ zero eight one five six two nine five one zero eight. ತುರ್ತು ಸಹಾಯವಾಣಿ six three six double four six double four seven zero.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿ.
ಗೌರಿಬಿದನೂರು ತಾಲೂಕಿನ ಹುದುಗೂರು ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರೈತ ಮಿತ್ರ ಬಳಗದ ವತಿಯಿಂದ ಎತ್ತಿನ ಗಾಡಿ ಓಟದ ಸ್ಪರ್ಧೆಯನ್ನು ಉದ್ಘಾಟಿಸಿದರು. ಈ ಸ್ಪರ್ಧೆಗೆ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ಚಾಲನೆ ನೀಡಿದರು. ಈ ವೇಳೆ ಎತ್ತಿನ ಗಾಡಿಗಳ ಸ್ಪರ್ಧೆ ಭರ್ಜರಿಯಾಗಿ ನಡೆಯಿತು. ಇದರಿಂದಾಗಿ ನೋಡುಗರು ರೋಮಾಂಚನಗೊಳ್ಳುವಂತೆ ಓಟ ನಡೆಯಿತು. ಇದೊಂದು ಹಳ್ಳಿಕಾರ್ ತಳಿ ಸಂರಕ್ಷಣೆಗಾಗಿ ನಡೆಯುವ ಸ್ಪರ್ಧೆಯಾಗಿದೆ.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್.
ದೇಶದ ಗಮನ ಸೆಳೆದಿರುವ ಈಶಾ ಅಂಗಳದಲ್ಲಿ ಬೃಹದಾಕಾರದ ಯೋಗ ಶಾಲೆ, ನಿತ್ಯ ಯೋಗ ಆಧ್ಯಾತ್ಮಿಕ ಕಾರ್ಯಕ್ರಮಗಳಿಗೆ ಮುಂದಿನ ವರ್ಷದಿಂದ ಚಾಲನೆ. ಸದ್ಗುರು ಶ್ರೀ ಜಗ್ಗಿ ವಾಸುದೇವ್. ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತ ಶಿವಗಂಗೆಯ ಬೆಟ್ಟದ ತುದಿಯಲ್ಲಿ ತೀರ್ಥೋದ್ಭವ, ಉದ್ಭವ ಜಲದಿಂದ ಸ್ವಾಮಿಗೆ ಅಭಿಷೇಕ, ಕಲ್ಯಾಣೋತ್ಸವ. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಪ್ರಯುಕ್ತ ಕೋಲಾರದಲ್ಲಿ ಶ್ರೀರಾಮನ ನಲವತ್ತು ಅಡಿಗಳ ಬೃಹತ್ ಕಟೌಟ್ ನಿರ್ಮಾಣ. ಜನವರಿ ಇಪ್ಪತ್ತೆರಡರವರೆಗೂ ನಡೆಯಲಿರುವ ವಿಶೇಷ ಕಾರ್ಯಕ್ರಮಗಳು.
ದಿನನಿತ್ಯದ ವೈಭವೀಕರಣವಿಲ್ಲದ ನೈಜ ಸುದ್ದಿಗಳಿಗಾಗಿ ತಪ್ಪದೆ ವೀಕ್ಷಿಸಿ ENEWS TV.